ನಂಗೆ ಗೊತ್ತಿಲ್ಲ ಕೇಳ್ಕೊಂಡ್ ಮಾತಾಡ್ತೀನಿ ನೋಡಪ್ಪ ನಾವು ಮಾಡಿರೋದು ಯಾವುದೇ ಆರ್ಗನೈಜೇಷನ್ನು ಪರ್ಮಿಷನ್ ತಗೋ ಇದು ಹಿಂದೇನೆ ಮಾಡಿತ್ತು ಎರಡಿಸ್ತು ಜಗದೀಶ್ ಶೆಟ್ಟಿ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟರ್ ಯಾಕೆ ಮಾಡಿದ್ದಾಗ ಯಾಕೆ ಮಾಡ್ಲಿಲ್ಲ ಯಾಕ್ರಿ ಮಾಡ್ಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಸೇಷನ್ ಬಿಜೆಪಿ ರಾಜಕಾರಣ ಮಾಡೋದು ಇನ್ನೇನು ಬಂದ್ ಬಿಟ್ಟು ಬೇರೆ ಏನ್ ಮಾಡಕ್ ಬರ್ತದ ಜನರ ಬಡವರು ಕೆಲಸ ಮಾಡಲ್ಲ ಅವರು ರಾಜಕಾರಣ ಅಷ್ಟೇ ಅಲ್ಲ ರಾಜ್ಯ ಕರ್ನಾಟಕದ ಶಾಂತಿಗೆ ಭಗ್ನ ಆಗೋ ಸಾಧ್ಯತೆಗಳು ಯಾಕಂದ್ರೆ ಕರ್ನಾಟಕದ ಶಾಂತಿ ಸುವ್ಯವಸ್ಥೆಗೆ ಭಗ್ನ ಆಗೋದಿಲ್ಲ ಗುತ್ತಿಗೆದಾರ ಸಂಘದವ್ರಿಗೆ ಪತ್ರ ಬರೆದ ಗೌರ್ನರ್ಗೂ ಕೂಡ ಪತ್ರ ಬರೀ ನಮ್ಮ ಬಾಕಿನ ಚುಕ್ತ ಮಾಡದೇ ಇದ್ರೆ ಅದನ್ನೆಲ್ಲ ಮಾತಾಡೋದು ನಿನ್ನೆ ಉದ್ಘಾಟದ ಮೇಲೆ ಒಂದ್ ನಿಮಿಷ ಸರ್ ನಿನ್ನೆ ಉದ್ಯೋಗ ಮೇಲೆ ಮಾಡಿದ್ದಾರೆ ಯಶಸ್ವಿ ಆಗಿದೆ ಸಾವಿರದ ಮುನ್ನೂರು ಜನ ಕೆಲಸ ಸಿಕ್ಕಿದೆ ಮತ್ತೆ ಬೇರೆ ಬೇರೆ ಜಿಲ್ಲೆಗಳನ್ನ ಮಾಡ್ತೀರಾ ಬರೀ ಮೈಸೂರು ಜಿಲ್ಲೆಗಳಲ್ಲೂ ಮಾಡ್ತೀವಿ ಬೇರೆ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತೀವಿ